ಅಣ್ಣ ನಾ ಮೂರೇ ಅಣ್ಣ. 1250, 1300, 1300, 1300, 1350, 1350 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1400, 1400 ರೂಪಾಯಿ, 1400, 1400 ರೂಪಾಯಿ, 1450, 1450, 1450, 1450, 1450, 1450. ಚೆನ್ನಾಗೈತೆ ನೋಡು.
ಬರೀ ಭೂಮಿಗೆನ.
1450 ರೂಪಾಯಿ ಭೂಮಿ ಬರೀ. 650, 1650 ರೂಪಾಯಿ, 1650, 1650, 1700 ರೂಪಾಯಿ, 1700, 1750 ರೂಪಾಯಿ, 1750, 1750 ರೂಪಾಯಿ, 1750, 1750 ರೂಪಾಯಿ, 1400, 1500, 1600 ರೂಪಾಯಿ, 1700, 1800 ರೂಪಾಯಿ, 800 ರೂಪಾಯಿ, 1800 ರೂಪಾಯಿ, 1850, 1900, 1900 ರೂಪಾಯಿ, 1900, 1900 ರೂಪಾಯಿ, 1900 ರೂಪಾಯಿ, 1900, 1900 ರೂಪಾಯಿ, 1900 ರೂಪಾಯಿ, 1900, 1900. ಇನ್ನೊಂದು 100. ಚೆನ್ನಾಗೈತೆ ನೋಡು. 1950, 1950, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 350 ರೂಪಾಯಿ, 1800 ರೂಪಾಯಿ, 1800, 1850, 1900 ರೂಪಾಯಿ, 1900, 1900, 1950, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2050 ರೂಪಾಯಿ, 2050, 2050 ರೂಪಾಯಿ, 2050 ರೂಪಾಯಿ, 2050, 2050 ರೂಪಾಯಿ, 2050, 2050, 2050 ರೂಪಾಯಿ, 2050 ರೂಪಾಯಿ, 1550, 1550 ರೂಪಾಯಿ, 1550 ರೂಪಾಯಿ, 1550, 1600 ರೂಪಾಯಿ, 1600, 1600 ರೂಪಾಯಿ, 1650 ರೂಪಾಯಿ, 1650, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ, 1700. ಕರಿಯಪ್ಪ ಟಾಪ್ ಮಾಲ್ ನೋಡ್ರು, ಸೂಪರ್ ಸರ್ಕು.
ಬೊಮ್ಮೆ.
1200, 250, 300, 350, 450, 500 ರೂಪಾಯಿ, 1500 ರೂಪಾಯಿ, 1550 ರೂಪಾಯಿ, 1600, 1650 ರೂಪಾಯಿ, 1650, 1650 ರೂಪಾಯಿ, 1650, 1650, 1650 ರೂಪಾಯಿ, 1700 ರೂಪಾಯಿ, 1700. ಏ ಇವನೇ ಅಭಿ, 1700, 750 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ, 1800, 1850 ರೂಪಾಯಿ, 1850, 1850 ರೂಪಾಯಿ, 1850 ರೂಪಾಯಿ, 1850, 1850 ರೂಪಾಯಿ, 1850, 1850 ರೂಪಾಯಿ, 1850 ರೂಪಾಯಿ, 1850, 1850, 1850, 1850 ರೂಪಾಯಿ. ಸ್ವಲ್ಪ ಗ್ರೇಡಿಂಗ್ ಮಾಡಿಸ್ಬೇಕು ಸರ್. ನೋಡಿ, ಇದೇ ಒಂದು ಮಾಡಿಸ್ಬೇಕು. ನಾವು ಹುಡುಗರನ್ನ ಕಳ್ಸೀನಿ ನೋಡಿ. ಇದೊಂದು ಸ್ವಲ್ಪ ಮಾಡಿಬಿಟ್ಟಿದ್ರೆ ಇದು ನೀವು ಹೇಳ್ದಂಗೆ ಆವಾಗ ಕರೆದ್ನಲ್ಲಿ ಇದು ಹೋಗೋದು ನಿಮಗೆ 100 ರೂಪಾಯಿ. ನೋಡ್ರಿ ಇವೆಲ್ಲ ಇದೇ ಒಂದು ಸ್ವಲ್ಪ ಎಷ್ಟು ಸಿಕ್ಕಿದ್ರೆ ಅಷ್ಟು ಮಾಡಿದರೆ ಹೋಗೋದು. ನೋಡ್ರಿ ನೋಡ್ರಿ ಇವೆಲ್ಲನೂ ಒಂದು ತೆಗಿಬೇಕು. ದಾಳಿಂಬ್ರೆ ಮೇಯ್ನ್ ನಾನು ಹೇಳೋದು ಅದನ್ನೇ, ಗ್ರೇಡಿಂಗ್ ಇಂಪಾರ್ಟೆಂಟು ಅಂತ. ನೋಡ್ರಿ ಇವೆಲ್ಲ ಹಾಕ್ಲೇಬಾರ್ದು ಸಪ್ರೇಟ್. 1850, 1850 ರೂಪಾಯಿ. ಏ ಇನ್ಯಾರಪ್ಪ 50 ಕ್ರೇಟು 1850 ರೂಪಾಯಿ. ಬೇಡಪ್ಪ ನೀಕನ್ನ 1850 ನಿನ್ಗೋ. ಏ ಎಲ್ಲ ಅವನ ಭೂಮಿ ಬೇಡಪ್ಪ, ಕೊಟ್ಬಿಡ್ಲ ಅವ್ರಿಗೆ, ಕೊಟ್ಬಿಡ್ಲಣ್ಣ. RB 1850 ರೂಪಾಯಿ. ಇಮ್ರಾನ್ 1500 ರೂಪಾಯಿ, 1500, 1600 ರೂಪಾಯಿ, 1600, 700 ರೂಪಾಯಿ, 1700, 1750 ರೂಪಾಯಿ, 1800 ರೂಪಾಯಿ, 1850 ರೂಪಾಯಿ, 1850. ಯೋ ಇವಾಗ ಹೇಳು. ಹಾಂ, 1850 ರೂಪಾಯಿ, 1850, 1850 ರೂಪಾಯಿ, 1900 ರೂಪಾಯಿ, 1900, 1900 ರೂಪಾಯಿ, 1900, 1900 ರೂಪಾಯಿ, 1900 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ. ಹೇ ಎತ್ತ ಏನಾ 2000 ರೂಪಾಯಿ, 1150, 1200 ರೂಪಾಯಿ, 1250, 300, 350,
ಬರೀ ಅಣ್ಣ ಭೂಮಿಗಣ.
ಬಿಡ್ಬ ಸರ್, ಬಿಡ್ಬ ಸರ್, ಬಿಡ್ಬ ಸರ್.
400, 450, 1500 ರೂಪಾಯಿ, 1500 ರೂಪಾಯಿ, 1550 ರೂಪಾಯಿ, 1600 ರೂಪಾಯಿ, 1650 ರೂಪಾಯಿ, 1650, 1700, 750 ರೂಪಾಯಿ, 1750 ರೂಪಾಯಿ.
ಮಾಲಕರ ಬಿಡ್ಬ ಸರ್. ಆಚೆ ಕಡೆ ಎಲ್ಲ ಡೌನ್ ಮಾಡ್ತಾರೆ ಸ್ವಾಮಿ. ಆಚೆ ಮಾಡೋಕ್ಕಾಗಲ್ಲ, ಜಾಸ್ತಿ ಕಮ್ಮಿ ಮಾಡ್ತಾರೆ, ಕಮ್ಮಿ ಮಾಡ್ತಾರೆ.
ಏನಪ್ಪ ಯಾರಿಗೋ 1750 ರೂಪಾಯಿ, 1700 ಇರೋ 1700, 1700, 1700 ರೂಪಾಯಿ, 1700 ರೂಪಾಯಿ, 1100 ರೂಪಾಯಿ, 1200, 300, 400 ರೂಪಾಯಿ, 400, 1400 ರೂಪಾಯಿ, 400 ರೂಪಾಯಿ, 450 ರೂಪಾಯಿ, 500 ರೂಪಾಯಿ, 1550 ರೂಪಾಯಿ, 1550, 1600, 1600, 1600, 1600 ರೂಪಾಯಿ.
ಸರಿ ಅಣ್ಣ.
ಏನಣ್ಣ ಹೆಸರು? 1050, 1100, 150, 200 ರೂಪಾಯಿ, 250, 300 ರೂಪಾಯಿ, 350, 400, 450, 1500 ರೂಪಾಯಿ, 1550, 1600, 650 ರೂಪಾಯಿ, 650, 1650 ರೂಪಾಯಿ, 1650, 1650 ರೂಪಾಯಿ, 1650, 1650 ರೂಪಾಯಿ, 1650 ರೂಪಾಯಿ, 1550. ಅವ್ರದ್ದೆಲ್ಲ ಕೋಟ ಆಯ್ತಣ್ಣ. 1550 ರೂಪಾಯಿ, 1550, 1550 ರೂಪಾಯಿ, 1550, 1550. ಏನಣ್ಣ? 1550 ರೂಪಾಯಿ ಬೇಡವೇನಪ್ಪ, ಕೊಡ್ಲೇನ್ರು? 1550 ರೂಪಾಯಿ, 1550, 1550 ರೂಪಾಯಿ. 13 ಅಲ್ಲ 23 ಸಾರಿ. 1550, 1600 ರೂಪಾಯಿ, 1650, 1700 ರೂಪಾಯಿ, 1700, 1700 ರೂಪಾಯಿ, 1700, 1750 ರೂಪಾಯಿ, 1750, 1750 ರೂಪಾಯಿ, 1750. ಏನಣ್ಣ ಹೆಸರಂದ? ಶರೀರ್. 1850 ರೂಪಾಯಿ, 1850, 1850 ರೂಪಾಯಿ, 1850 ರೂಪಾಯಿ, 1850, 1850, 1850 ರೂಪಾಯಿ, 1850, 1900 ರೂಪಾಯಿ, 1900, 1900, 1950, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ. ಇಮ್ರಾನ್ ಬಾಯ್ 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000. ಏನಪ್ಪ ಶರೀಫ್ ಅಲ್ಲೇನಾ? ರೇಟು 1300, 1350, 1400 ರೂಪಾಯಿ, 1450, 1500 ರೂಪಾಯಿ, 1550 ರೂಪಾಯಿ, 1600 ರೂಪಾಯಿ, 1650 ರೂಪಾಯಿ, 1700 ರೂಪಾಯಿ, 1750 ರೂಪಾಯಿ, 1800 ರೂಪಾಯಿ, 1800, 1800, 1850 ರೂಪಾಯಿ, 1900 ರೂಪಾಯಿ, 1900, 1950, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1550 ರೂಪಾಯಿ, 1550, 1550 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600 ರೂಪಾಯಿ, 1600 ರೂಪಾಯಿ, 1600 ಟಂಗ್ ಟಂಗ್ ಅಂತ. 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000, 2000, 2000, 1600, 1700, 1750, 1800 ರೂಪಾಯಿ, 1800 ರೂಪಾಯಿ, 1800 ನಿಂಕ 1800, 1000 ಭಯ 1800.